ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ. ಜಾನಪದವು ಜನರ ಜೀವನಾಡಿ. ಬಸವರಾಜ್ ಶರಣರು ಮಂದೇವಾಲ. ಭಾರತೀಯ ಸಂತರಲ್ಲಿ ಅನುಭವದ ಬೆಳೆಯನ್ನ ಹೃದಯದಲ್ಲಿ ಬೆಳೆಸಿ ಲೋಕಕ್ಕೆ ಜ್ಞಾನ ದಾಸೋಹ ನೀಡಿದ ಅಪರೂಪದ ಸಂತರೆಂದರೆ ವಿಜಯಪುರದ ಜ್ಞಾನ ಯೋಗಾಶ್ರಮದ ಶತಮಾನದ ಸಂತ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಎಂದು ಶ್ರೀ ಗುರು ಭೀಮಾಶಂಕರ ಬ್ರಹ್ಮ ವಿದ್ಯಾಶ್ರಮ ಕುಮ್ಮನ ಸಿರಸಗಿಯ ಮುಖ್ಯಸ್ಥರು ಹಾಗೂ ಯಡ್ರಾಮಿ ತಾಲೂಕಿನ ಕರ್ನಾಟಕ ಜಾನಪದ ಪರಿಷತ್ ಅಧ್ಯಕ್ಷರಾದ ಶ್ರೀ ಬಸವರಾಜ ಶರಣರು ಹೇಳಿದರು. ನಿನ್ನೆ ಸ್ಪಂದನ ಮಹಿಳಾ ಮತ್ತು ಮಕ್ಕಳ ಸೇವಾ ಸಂಸ್ಥೆ ಮಂದೇವಾಲ ಹಾಗೂ ಶ್ರೀ ಭೀಮಾಶಂಕರ ಬ್ರಹ್ಮ ವಿದ್ಯಾಶ್ರಮದ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಜಾನಪದ ಸಂಭ್ರಮ 2026 ಹಾಗೂ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳ ನುಡಿನಮನ ಕಾರ್ಯಕ್ರಮದ ನೇತೃತ್ವ ವಹಿಸಿ ಮಾತನಾಡಿದರು. ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ ಮಾಜಿ ಎಪಿಎಂಸಿ ಸದಸ್ಯರಾದ ಶ್ರೀ ಮಲ್ಲನಗೌಡ ಉಮ್ಮರಗಿ ಅವರು, ಜಾನಪದ ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದು ಹೇಳಿದರು. ಬಯಲಾಟ ಕಲಾವಿದ ಹಾಗೂ ಜಾನಪದ ಹಾಡುಗಾರರಾದ ಶ್ರೀ ಈರಣ್ಣ ವಿಶ್ವಕರ್ಮ ಅವರು ಮಾತನಾಡಿ, ಜಾನಪದವು ಭಾರತೀಯ ಸಂಸ್ಕೃತಿಯ ತಾಯಿ ಬೇರಾಗಿದ್ದು, ಗ್ರಾಮೀಣ ಜಾತ್ರೆ, ಹಬ್ಬ ಹರಿದಿನಗಳು ಹಾಗೂ ಸಾಂಪ್ರದಾಯಿಕ ಆಚರಣೆಗಳಲ್ಲಿ ಇಂದಿಗೂ ಜೀವಂತವಾಗಿ ಪ್ರತಿಬಿಂಬಿಸುತ್ತಿದೆ ಎಂದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀ ವೇಮು ಬಸಯ್ಯ ಸ್ವಾಮಿಗಳು ವಹಿಸಿದ್ದರು. ಅಧ್ಯಕ್ಷತೆಯನ್ನ ಶ್ರೀ ಸಿದ್ದಲಿಂಗಪ್ಪ ಕೆರೂರ್ ವಹಿಸಿದ್ದರು. ಅತಿಥಿಗಳಾಗಿ ಶಿವಣ್ಣ ಕಕ್ಕಳಮೇಲಿ, ಶರಣಗೌಡ ಸಿರಸಗಿ, ಹನುಮಂತರಾಯ ಗಾಣಿಗೆ ಉಪಸ್ಥಿತರಿದ್ದರು. ಜಾನಪದ ಹಾಡುಗಾರರಾದ ಮಲ್ಲು ಕೋಟಿ, ಗಾಯಕಿ ಶಾರದಾ ಬಡಿಗೇರ್, ಮೈತ್ರಾದೇವಿ ಬಡಿಗೇರ್, ಭೀಮಾಶಂಕರ್ ಮಂದೇವಾಲ್, ಅಪ್ಪ ಸಾಹೇಬ್ ಹಡಪದ್, ಧರಣ್ಣ ಮಣೂರ್, ಚಂದ್ರಕಾಂತ್ ಪ್ಯಾಟಿ, ಮಲ್ಕಣ್ಣ ಕೋಟಿ ಅವರು ತಮ್ಮ ಹಾಡುಗಳ ಮೂಲಕ ಜನರನ್ನು ರಂಜಿಸಿದರು. ಸಂಸ್ಥೆಯ ಅಧ್ಯಕ್ಷರು ಹಾಗೂ ಕಲಬುರಗಿ ಜಿಲ್ಲೆಯ ಕನ್ನಡ ಜಾಗೃತಿ ಸಮಿತಿಯ ನಾಮನಿರ್ದೇಶಿತ ಸದಸ್ಯರಾದ ಶ್ರೀ ಕಾಶಿನಾಥ್ ಸಾಹು ಮಂದೇವಾಲ್ ಅವರು ಪ್ರಾಸ್ತಾವಿಕ ಭಾಷಣ ಮಾಡಿದರು. ಶಿಕ್ಷಕ ರಾಜಶೇಖರ್ ವಿಶ್ವಕರ್ಮ ಅವರು ನಿರೂಪಣೆ ಮಾಡಿದ್ದು, ಚಂದ್ರಕೋಟಿ ವಂದಿಸಿದರು. ನೂರಾರು ಜನರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ಸಂಪನ್ನಗೊಂಡಿತು.
ಚರಣಕ್ಕೆ ಎರಗುವೆ ಮರಣರಹಿತನೇ. ಕಾಯ ಕಾಂತಾರದಿ ದಾರಿಯ ಕಾಣದೆ, ಕಾಯ ಕಾಯ ಕಾಂತಾರದಿ, ಕಾಯ ಕಾಂತಾರದಿ, ದಾರಿಯ ಕಾಣದೆ, ಕಾಯ ಕಾಂತಾರದಿ. ಏ ತಿರು ತಿರುಗಿ ಬಹು ಜನ್ಮ, ತಿರು ತಿರುಗಿ ಬಹು ಜನ್ಮ ಬಳಲುತ್ತಲಿ ಉದ್ಧಾರ ಗುರುರಾಯ ಗಂಭೀರ. ಪರಿಭವದೊಳು ಸಿಲುಕಿ ಮರಗುತ್ತಲಿರುವೆ, ಪರಿಭವ ಏ ಪರಿಭವದೊಳು ಸಿಲುಕಿ, ಪರಿಭವದೊಳು ಸಿಲುಕಿ ಮರಗುತ್ತಲಿರುವೆ.